ಮಳೆ ಕೊಂಚ ವಿರಾಮ ಕೊಡ್ತಿದ್ದಂತೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ Tigers Cage off Road rally ಆಯೋಜನೆ ಮಾಡಲಾಗಿತ್ತು. ರ್ಯಾಲಿಗಾಗಿ ಹೊಸದೊಂದು ಮಾರ್ಗ ತಯಾರು ಮಾಡಲಾಗಿತ್ತು. ಹೊಂಡ, ಗುಂಡಿ, ದಿಬ್ಬ, ಹಳ್ಳಗಳಲ್ಲೂ ಸಹ ಸವಾಲೊಡ್ಡುವಂತಹ ಮಾರ್ಗಗಳನ್ನು ರೂಪಿಸಲಾಗಿತ್ತು. ರೇಸ್ ಪ್ರಿಯರು ಅತ್ಯುತ್ಸಾಹದಿಂದ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದರು. ಹಳ್ಳ ದಿಬ್ಬಗಳಲ್ಲಿ ಕೆಲವು ವಾಹನಗಳು ಸವಾಲನ್ನು ಸ್ವೀಕರಿಸದೆ ಸಿಲುಕಿಕೊಂಡರೆ ಹಲವರ ಜೀಪ್ ಪ್ರದರ್ಶನ, ರೈಡಿಂಗ್ ಸ್ಟೈಲ್ ನೆರೆದಿದ್ದವರಿಗೆ ರೋಮಾಂಚನ ಉಂಟುಮಾಡಿತು. ಮಹಿಳೆಯರು ಮತ್ತು ಪುರುಷರಿಗೆ ಪ್ರತ್ಯೇಕ ವಿಭಾಗದಲ್ಲಿ ಸ್ಪರ್ಧೆ ನಡೆಯಿತು.
Timpani Beats. Timpani Beats.
Tiffany Beats.
ಮೊದಲ ವರ್ಷದ ಟೈಗರ್ಸ್ ಕೇಜ್ ಆಫ್ ರೋಡ್ ರ್ಯಾಲಿಯಲ್ಲಿ ಕೊಡಗಿನ ರ್ಯಾಲಿಪಟುಗಳು ಉತ್ತಮ ಪ್ರದರ್ಶನ ನೀಡುವ ಮೂಲಕ ಸಾಧನೆ ಮಾಡಿದ್ದಾರೆ. ಜೂನ್ 29ರಂದು ನಡೆದ ಮಹಿಳೆಯರ ವಿಭಾಗದಲ್ಲಿ ಮೂರ್ನಾಡು ಬೇತ್ರಿ ನಿವಾಸಿ ಡ್ರೈವರ್ ಕಂಬೀರಂಡ ದಿವ್ಯಾ ಮುತ್ತಪ್ಪ ಹಾಗೂ ಕೋ ಡ್ರೈವರ್ ಅಮ್ಮತ್ತಿಯ ಉದ್ದಪಂಡ ಚೇತನ್ ಚಂಗಪ್ಪ ಮೊದಲ ಬಹುಮಾನ ಪಡೆದರು. ಆರಂಭಿಕ ಹಂತದಲ್ಲಿ ಕಕ್ಕಬ್ಬೆಯ ಬಾಚಮಂಡ ಲವಿನ್ ಕಾವೇರಿಯಪ್ಪ ಹಾಗೂ ಕಕ್ಕಬ್ಬೆಯ ಬಾಚಮಂಡ ಅಪ್ಪಣ್ಣ ಮೊದಲ ಸ್ಥಾನ ಹಾಗೂ ಮಾದಾಪುರದ ಹಟ್ಟಿಹೊಳೆಯ ಪೆಮುಡಿಯಂಡ ಅಭಿಷೇಕ್ ಉತ್ತಪ್ಪ ಮತ್ತು ಪುತ್ತೂರಿನ ರತನ್ ಎರಡನೇ ಸ್ಥಾನ ಪಡೆದರು. ಜೂನ್ 30ರಂದು ನಡೆದ ಓಪನ್ ಕ್ಯಾಟಗರಿಯಲ್ಲಿ ಡ್ರೈವರ್ ಉದ್ದಪಂಡ ಚೇತನ್ ಚಂಗಪ್ಪ, ಕೋ ಡ್ರೈವರ್ ಬೇತ್ರಿಯ ಕಂಬೀರಂಡ ಮಯೂರ್ ಬೋಪಯ್ಯ ಮೊದಲ ಸ್ಥಾನ ಪಡೆದರು. ಡೀಸೆಲ್ ಓಪನ್ ಕ್ಯಾಟಗರಿಯಲ್ಲಿ ಉದ್ದಪಂಡ ಚೇತನ್ ಚಂಗಪ್ಪ ಹಾಗೂ ಕಂಬೀರಂಡ ಮಯೂರ್ ಬೋಪಯ್ಯ ಪ್ರಥಮ, ಎಕ್ಸ್ಪೋರ್ಟ್ ಕ್ಯಾಟಗರಿಯಲ್ಲಿ ಪೆಮುಡಿಯಂಡ ಅಭಿಷೇಕ್ ಉತ್ತಪ್ಪ ಹಾಗೂ ಕೋ ಡ್ರೈವರ್ ರತನ್ ದ್ವಿತೀಯ ಸ್ಥಾನ ಗಳಿಸಿದರು.